ಮುತ್ತಿನಂತ ಮಾತೊಂದು ಹೇಳತೀನಲ್ಲ, ಕುಂತು ಕೇಳ್ರಿ ಖುಲ್ಲ. ನಾವು ಕಲ್ಮ ನಮಾಜು ನಿತ್ಯ ಮಾಡಬೇಕಲ್ಲ, ಮುಕ್ತಿ ಸಿಗುವುದು ನಮಗೆ ಸತ್ತ ಮೇಲ.
ಮುತ್ತಿನಂತ ಮಾತೊಂದು ಹೇಳತೀನಲ್ಲ, ಕುಂತು ಕೇಳರಿ ಕುಲ್ಲ. ನಾವು ಕಲ್ಮಾ ನಮಾಜ್ ನಿತ್ಯ ಮಾಡಬೇಕಲ್ಲ, ಮುಕ್ತಿ ಸಿಗುವುದು ನಮಗ ಸತ್ತ ಮೇಲ.
ಏ ವಿದ್ಯದ ಜಾಲ ತಿಳದೇವಿಲ್ಲ, ವಿಚಾರ ಮಾಡರಿ ಹೌದು ಅಲ್ಲ.
ಏ ವಿದ್ಯದ ಜ್ವಾಲ ತಿಳದೇ ಇಲ್ಲ, ವಿಚಾರ ಮಾಡರಿ ಹೌದು ಅಲ್ಲ.
ನಾ ಮೇಲೋ ನಿಮೇಲಂತ ನಿಂತಾರಲ್ಲ, ಇವರು ಇಸ್ಲಾಂ ದಾರಿಯ ಬಿಟ್ಟು ನಡಿದಾರಲ್ಲ, ನಮಗಾಗಿ ಬಾಳ ಕಷ್ಟಪಟ್ಟಾರಲ್ಲ ನಬಿ ರಸೂಲಲ್ಲ.
ಮುತ್ತಿನಂತ ಮಾತೊಂದು ಹೇಳತೀನಲ್ಲ, ಕುಂತು ಕೇಳರಿ ಕುಲ್ಲ. ನಾವು ಕಲ್ಮಾ ನಮಾಜ್ ನಿತ್ಯ ಮಾಡಬೇಕಲ್ಲ, ಮುಕ್ತಿ ಸಿಗುವುದು ನಮಗ ಸತ್ತ ಮೇಲ.
ಏ ದಾನ ದ್ರವ್ಯ ವಸ್ತ ಒಡವೆ ಬಾರದಿಲ್ಲ, ಋಣ ತೀರಿದ ಮೇಲ. ನಾವು ಮಾಡಿದ್ದು ನಮಗೆ ಬರುತ್ತೈತಲ್ಲ, ಅದು ನಮ್ಮ ಹಿಂಬಾಲ.
ಮುತ್ತಿನಂತ ಮಾತೊಂದು ಹೇಳತೀವಲ್ಲ, ಕುಂತು ಕೇಳರಿ ಕುಲ್ಲ. ನಾವು ಕಲ್ಮಾ ನಮಾಜ್ ನಿತ್ಯ ಮಾಡಬೇಕಲ್ಲ, ಮುಕ್ತಿ ಸಿಗುವುದು ನಮಗ ಸತ್ತ ಮೇಲ.
ಏ ಮದಿನಾ ಸೇಲ ಅಲ್ಲಿ ಇದ್ದಾರಲ್ಲ, ಗಂಡ ಹೆಂಡತಿ ಕೇಳರಿ ಕುಲ್ಲ.
ಏ ಮದಿನಾ ಶೇಲ ಅಲ್ಲಿ ಇದ್ದಾರಲ್ಲ, ಗಂಡ ಹೆಂಡತಿ ಕೇಳರಿ ಕುಲ್ಲ.
ಆ ಗಂಡ ಮಾಡೋತಿದ್ದ ನಮಜು ರಾತ್ರಿ ಹಗಲ, ಅವನ ಹೆಂಡತಿ ರೂಪಾವತಿ ಇದ್ದಾಳಲ್ಲ, ಮೂಗು ಮುಖ ತುಟಿ ಮತ್ತು ಅವಳು ಗಲ್ಲವೆಲ್ಲ ಇದ್ದಳ ಚಂದ್ರನ ಹೊಲ.
ಮುತ್ತಿನಂತ ಮಾತೊಂದು ಹೇಳತೀನಲ್ಲ, ಕುಂತು ಕೇಳರಿ ಕುಲ್ಲ. ನಾವು ಕಲ್ಮಾ ನಮಾಜ್ ನಿತ್ಯ ಮಾಡಬೇಕಲ್ಲ, ಮುಕ್ತಿ ಸಿಗುವುದು ನಮಗ ಸತ್ತ ಮೇಲ.
ಏ ಒಂದಿನ ಬಾಲೆ ಹೊರಟಾಳಲ್ಲ, ಮನೆಯಲ್ಲಿ ನೀರು ಇದ್ದಿದ್ದಿಲ್ಲ, ಬಾವಿ ನೀರಿಗೆ ಅವಳ ಒಂಟಾಳಲ್ಲ, ಒಬ್ಬ ಸಾಹುಕಾರ ಕಣ್ಣ ಬೆಟ್ಟನಲ್ಲ.
ಮುತ್ತಿನಂತ ಮಾತೊಂದು ಹೇಳತೀನಲ್ಲ, ಕುಂತು ಕೇಳರಿ ಕುಲ್ಲ. ನಾವು ಕಲ್ಮಾ ನಮಾಜ್ ನಿತ್ಯ ಮಾಡಬೇಕಲ್ಲ, ಮುಕ್ತಿ ಸಿಗುವುದು ನಮಗ ಸತ್ತ ಮೇಲ.
ಆ ಬಾವಿಯ ಮೇಲ ಯಾರು ಇಲ್ಲ, ಒಬ್ಬಳೆ ನೀರು ಸೇದುವಳಲ್ಲ.
ಆ ಬಾವಿಯ ಮೇಲ ಯಾರೂ ಇಲ್ಲ, ಒಬ್ಬಳೆ ನೀರು ಸೇದುವಳಲ್ಲ.
ಸೌಕಾರ ಅವಳ ಹತ್ರ ಬಂದಾನಲ್ಲ, ಏ ಸೊನ್ನೆ ಮಾಡಿ ಅವ ಕರಿತಾನಲ್ಲ, ಮನಿಗೆ ಬಾಯಂದು ಅಂದಾಳಲ್ಲ, ಮನೆಯಲ್ಲಿ ಯಾರೂ ಇಲ್ಲ.
ಮುತ್ತಿನಂತ ಮಾತಂದು ಹೇಳತೀವಲ್ಲ, ಕುಂತು ಕೇಳರಿ ಕುಲ್ಲ, ನಾವು ಕಲ್ಮಾ ನಮಾಜ್ ನಿತ್ಯ ಮಾಡಬೇಕಲ್ಲ, ಮುಕ್ತಿ ಸಿಗುವುದು ನಮಗ ಸತ್ತ ಮೇಲ.
ಏ ಸೌಕಾರ ಭಾಳ ಖುಷಿ ಆಗ್ಯಾನಲ್ಲ, ಬೆನ್ನ ಹತ್ಯಾನಲ್ಲ, ಹೋಗಿ ಕುಂತಾನ ಒಳಗೆ ಮಂಚದ ಮೇಲ, ಇಂಥ ಸುಖ ನಾ ಎಂದು ಕಂಡೇ ಇಲ್ಲ.
ಸೌಕಾರ ಬಾಳ ಖುಷಿ ಆಗ್ಯಾನಲ್ಲ, ಹೋಗಿ ಕುಂತಾನ ಮಂಚದ ಮೇಲ, ಇಂಥ ಸುಖ ನಾ ಎಂದು ಕಂಡೇ ಇಲ್ಲ.
ಸೌಕರಿಗೆಲ್ಲ ಅಂತಾಳಲ್ಲ.